ಸೊ ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ನಾನು ಮತ್ತೆ ಇವತ್ತು ಬಂದಿದ್ದೀನಿ ರಾಫಿನ್ ಪೆಟ್ಸ್ ಅಕ್ವೇರಿಯಂ ಅಲ್ಲಿ. ನಿಮ್ಗೆ ಗೊತ್ತಿರಂಗೆ ಆಲ್ರೆಡಿ ಬಹಳಷ್ಟು ವಿಡಿಯೋ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಸ್ವಲ್ಪ ಗ್ಯಾಪ್ ಆಯ್ತು. ಗ್ಯಾಪ್ ಏನಕ್ಕೋಸ್ಕರ ಅಂದ್ರೆ ಸ್ವಲ್ಪ Location ಚೇಂಜ್ ಆಯ್ತು, ಶಾಪ್ ಬೇರೆ ಕಡೆ ಶಿಫ್ಟ್ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ Location ಅಲ್ಲಿ ಚೇಂಜ್ ಹಾಕೋ ಮುಖಾಂತರ ಸ್ವಲ್ಪ ಗ್ಯಾಪ್ ಆಯ್ತು. ಸೊ ಇವತ್ತು ಹೊಸ Location ನಾವು ರಿವೀಲ್ ಮಾಡ್ತಾ ಇದೀವಿ. ಅಂದ್ರೆ Location ಆಲ್ರೆಡಿ ಗೂಗಲ್ ಮ್ಯಾಪ್ ಅಲ್ಲಿ ಅಪ್ಡೇಟ್ ಆಗ್ಬಿಟ್ಟಿದೆ, ಅದ್ರ ಮುಖಾಂತರ ಬರ್ಬೋದು. ಜಾಸ್ತಿ ದೂರ ಹೋಗಿಲ್ಲ, ಸ್ವಲ್ಪ ಐದು ನಿಮಿಷ ಹೆಚ್ಚು ಕಡಿಮೆ ಡಿಸ್ಟೆನ್ಸ್ ಹೇಳ್ಬೋದು. ಸತೀಶ್ ಸರ್ ಕೇಳೋಣ. ಹಲೋ ಸರ್, ಹೆಂಗಿದ್ದೀರಾ?
ತುಂಬಾ ಚೆನ್ನಾಗಿದೆ.
ಸೊ Location ಎಲ್ಲಿ ಚೇಂಜ್ ಆಗಿರೋದು ಎಕ್ಸಾಕ್ಟ್ ಹೇಳಿ ಸರ್ ನಮ್ಮ ವೀಕ್ಷಕರಿಗೆ.
Location ಫಸ್ಟ್ ಬಂದು ನಾವು ಟ್ಯಾನರಿ ರೋಡ್ ಶಾಂಪೂರ್ ಮೇನ್ ರೋಡ್ ಹೋಗ್ತಾ ಇದ್ವಿ ಹೋಗ್ತಾ ಇದ್ವಿ ಇವಾಗ ಅಲ್ಲೇ ಪಕ್ಕದಲ್ಲಿ ಟ್ಯಾನರಿ ರೋಡ್ ಡಿಜೆಲಿ ಮೇನ್ ರೋಡ್ ಇದೆ.
ಹಾ ಹಾ ಸೊ ನೀವು ಮೊದಲು ಹಾ ಡಿ ಜೆ ಹಳ್ಳಿ, ಅಚ್ಚಾ ಅಚ್ಚಾ D J ಹಳ್ಳಿ.
ದೇವರ ಜೀವನಹಳ್ಳಿ ಮೇನ್ ರೋಡ್ ಇದೆ. ದೇವರ ಜೀವನಹಳ್ಳಿ ಮೇನ್ ರೋಡ್, ಅದೇ D J short form.
ಸೊ ಮೊದಲು ಟ್ಯಾನ್ ರೋಡಿಂದ ಸ್ವಲ್ಪ ಮುಂದೆ ಹೋಗಿ ಶಾಂಪುರ ಒಳಗಡೆ ಹೋಗ್ಬೇಕಾಗಿತ್ತು, ಆದ್ರೆ ಇವಾಗ ಸ್ವಲ್ಪ ಹಿಂದೆನೇ ಇದೆ. ಟ್ಯಾನ್ ರೋಡಿಂದ ಬರ್ದ್ರೆ ಸ್ವಲ್ಪ ಲೆಫ್ಟ್ ಸೈಡ್ ಅಲ್ಲೇ ನಿಮಗೆ ಇನ್ನೂ ಹತ್ರ ಆಗ್ಬಿಟ್ಟಿದೆ. ಸೊ ಡೀಟೇಲ್ಗೋಸ್ಕರ ಕಾಲ್ ಮಾಡಿ, ಕನ್ಫ್ಯೂಸ್ ಆಗಬೇಡಿ. Location ಆಲ್ರೆಡಿ ಅಪ್ಡೇಟ್ ಆಗಿದೆ ಗೂಗಲ್ ಮ್ಯಾಪ್ ಅಲ್ಲಿ, ಡಿಸ್ಕ್ರಿಪ್ಷನ್ ಆಡ್ ಮಾಡ್ಬಿಟ್ಟಿದ್ದೀನಿ Location, ಅದ್ರ ಮುಖಾಂತರ ಬೇಕಾದ್ರೆ ಬರ್ಬೋದು. ಇಲ್ಲೂ ಕೂಡ ನಿಮಗೆ ಹೋಲ್ಸೇಲ್ ರಿಟೇಲ್ ಎಲ್ಲ ಫಿಶಸ್ ಸಿಗತ್ತೆ, ಮೊದಲು ತರ ಇನ್ನೂ ಜಾಸ್ತಿ ಫಿಶಸ್ ಕೂಡ ಸಿಗತ್ತೆ. ಸೊ ಬನ್ನಿ, ಯಾವ್ದು ಯಾವ್ದು ಫಿಶಸ್ ಇದೆ ಕಂಪ್ಲೀಟ್ ಆಗಿ ಇವತ್ತು ಹೊಸ ಶಾಪ್ ಅಲ್ಲಿ ನಾವು ಕವರ್ ಮಾಡೋಣ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನೋಡ್ಬೋದು ಬಹಳಷ್ಟು ಈ ಸಲ ಗೋಲ್ಡ್ ಫಿಶ್ ಬಂದಿದೆ. ಸರ್, ಯಾವ ವೆರೈಟಿ ಗೋಲ್ಡ್ ಫಿಶ್ ಇದು?
ಸರ್, ಒರಾಂಡಾ ಗೋಲ್ಡ್ ಅಲ್ಲಿ ಎಲ್ಲ imported sir, mother father import ಇದ್ದಿದ್ದು.
ಹಾ ಹಾ
ಅದ್ರ ಮರಿಗಳು ಎಲ್ಲ ಎಲ್ಲ ಜಂಬೋ ಸೈಜ್ ಸರ್.
ಹಾ ಹಾ
ಫೋರ್ ಫಿಫ್ಟಿಯಲ್ಲಿ ಕೊಡ್ತಾ ಇದ್ದೀನಿ ಪೇರು. ಎಲ್ಲ ಕಲರ್ ಸಿಗುತ್ತೆ. ಯಾರು ಕೊಡ್ಬೋದು ಬೆಂಗಳೂರಲ್ಲಿ ಆ ರೇಟ್ ಇದು. ಅಷ್ಟು ಚೀಪಾಗಿ ಸಿಗುತ್ತೆ ನಿಮಗೆ. ಎಲ್ಲ ದೊಡ್ಡ ಸೈಜ್ ಸರ್, ಜಂಬೋ ಸೈಜ್ ಎಲ್ಲ.
ಹಾ ಹಾ
ಬ್ರಾಸ್ ಕಲರ್ ಇದೆ, ರೆಡ್ ಕ್ಯಾಪ್ ಇದೆ, ಆರೆಂಜ್ ಅಂಡ್ ವೈಟ್ ಇದೆ, ಆರೆಂಜ್ ಇದೆ, ಫುಲ್ ವೈಟ್ ಇದೆ, ಎಲ್ಲ ಕಲರ್ ಸಿಗುತ್ತೆ ಸರ್.
ಹಾ ಹಾ
ನಾರ್ಮಲ್ ಆಗಿ ವರಂಡಲ್ಲಿ ಎಷ್ಟು ಕಲರ್ ಬರುತ್ತೆ ಅಷ್ಟು ಕಲರ್ ಸಿಗುತ್ತೆ. ರೆಗ್ಯುಲರ್ ಆಗಿ ಸಿಗುತ್ತೆ ನಮ್ಮ ಹತ್ರ ಜಂಬೋ ಸೈಜ್.
ಹ್ಮ್ ಸೊ ನೋಡ್ಬೋದು ಒಳ್ಳೆ ಕ್ವಾಲಿಟಿ.
ಅದು ಚೀಪ್ ಪ್ರೈಸ್ ಅಲ್ಲಿ, ನನ್ ನಾನ್ ಕೊಡೋ ರೇಟಲ್ಲಿ ಯಾರು ಕೊಡೋಕ್ಕಾಗಲ್ಲ ಅಂತ ಚೀಪ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ ನಾನು.
ಹಾ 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 ಸೊ ನೋಡ್ಬೋದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ, ಕೈಯಿಂದ ತೋರಿಸ್ತಾ ಇದ್ದಾರೆ. ರೆಡ್ ಕಲರ್ ಇದೆ, ಮತ್ತೆ ವೈಟ್ ಕಲರ್ ಇದೆ, ಬ್ರೌನ್ಸ್ ಕಲರ್ ಇದೆ. ಇದೆಲ್ಲ ಓವರ್ ನಿಮಗೆ ಫೋರ್ ಫಿಫ್ಟಿ ರುಪೀಸ್ ಅಲ್ವಾ ಸರ್ ಹೇಳಿದ್ದು? ಫೋರ್ ಫಿಫ್ಟಿ ಪೇರ್.
ಹೌದು ಸರ್, ಹೌದು ಸರ್. ಎಲ್ಲ ಜೆಲ್ಲಿ ಹಿಡ್ ಸರ್.
ಹಾ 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 ಸೊ ಈಗ ನೆಕ್ಸ್ಟ್ ಆಸ್ಕರ್ಸ್ ಇದಾವೆ.
ನೋಡಿ ಹೆಂಗಿದೆ ಹಿಟ್ಟು.
ಆಸ್ಕರ್ ಅಲ್ಲಿ ಯಾವ ವೆರೈಟಿ ಸರ್ ಆಸ್ಕರ್ ಇದು?
ಸೊ ಆಸ್ಕರ್ ಅಲ್ಲಿ ಚಿಲ್ಲಿ ರೆಡ್ ಇದೆ, ಅದು ಬಿಟ್ಟರೆ ಜೊತೆಗೆ ರೆಡ್ ರೋಸ್ ಐತೆ.
ಹ್ಮ್ ಹ್ಮ್ ಹ್ಮ್
ಹಂಗೆ ಕೆಳಗಡೆ ನೋಡಿ,
ಹಾ
ಇದರಲ್ಲಿ ಕಾಪರ್ ಆಸ್ಕರ್ ಇದೆ, ಟೈಗರ್ ಆಸ್ಕರ್ ಇದೆ.
ಹ್ಮ್ ಹ್ಮ್ ಈ ಆಸ್ಕರ್ಸ್ ಏನ್ ರೇಟ್ ಆಗತ್ತೆ?
ಸರ್ ಫೋರ್ ಫಿಫ್ಟಿಯಲ್ಲಿ ಕೊಡ್ತಾ ಇದೀನಿ ಸರ್.
ಹಾ ಹಾ ಇದು
ಚಿಲ್ಲಿ ರೆಡ್ ಅದು ಫೋರ್ ಫಿಫ್ಟಿ, ಇದು ಫೋರ್ ಫಿಫ್ಟಿ ಸರ್, ಎರಡು ಫೋರ್ ಫಿಫ್ಟಿ.
ಸೊ ಸೈಜ್ ನೋಡಿ ಅಪ್ರಾಕ್ಸಿಮೇಟ್ಲಿ ತ್ರೀ ಇಂಚಸ್ ಇದೆ, ತ್ರೀ ಇಂಚಸ್ ಅಪ್ರಾಕ್ಸಿಮೇಟ್ಲಿ ಸೈಜ್ ಇದೆ. Four fifty rupees pair. Quality ನೀವೇ ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೋ ಡೌಟ್ ಕ್ವಾಲಿಟಿ ಒಳ್ಳೇದಾಗಿದೆ. ನೋಡಿ ಕ್ವಾಲಿಟಿ ಹೆಂಗಿದೆ ಅಂತ.
ಪ್ಯಾಟರ್ನ್ ಕೂಡ ಹೆಂಗ್ ನೋಡಿ, ಇದು ಎಲ್ಲ ಇಂಪೋರ್ಟೆಡ್ ಕ್ವಾಲಿಟಿ. ಇಲ್ಲೂ ನೋಡಿ, ಇದು ಕೂಡ ಬಲ್ಕಲ್ಲಿ ಸ್ಟಾಕ್ ಇದೆ. ಫೋರ್ ಫಿಫ್ಟಿ ಪೇರು, ಎಲ್ಲ ಆಕ್ಟಿವ್ ಆಗಿದೆ. ಮತ್ತೆ ಈ ಕಲರಲ್ಲಿ ಅವೈಲೇಬಲ್ ಇದೆ. ಈ ಕಲರ್ ಕೂಡ ಫೋರ್ ಫಿಫ್ಟಿ ರುಪೀಸ್. ಇದು ಕೂಡ ಅಪ್ರಾಕ್ಸಿಮೇಟ್ಲಿ ತ್ರೀ ಇಂಚಸ್ ಸೈಜ್ ಬರುತ್ತೆ. ಸೊ ಈಗ ನೋಡ್ತಾ ಇರೋದು ಏಂಜಲ್ ಫಿಶಸ್ಸು.
ಏಂಜಲ್ ದೊಡ್ಡ ಸೈಜ್ ಇದು.
ಹಾಂ ಹಾಂ
ಇದು ಬಂದು ನಿಮಗೆ ಒನ್ ಫಾರ್ಟಿ ಪೇರಲ್ಲಿ ಕೊಡ್ತೀನಿ ಸರ್ ನಾನು.
ಹ್ಞೂ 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 ದೊಡ್ಡ ಸೈಜಲ್ಲಿ ಇದೆ ಅಲ್ವಾ? ಸೈಜ್ ಏನಾದ್ರು ಇದೆ ಇದು?
ಸರ್
ಸೈಜ್ ಒಂದು ಮೂರು ಇಂಚ್ ಇದೆಯಾ?
ಅದಕ್ಕಿಂತ ಜಾಸ್ತಿ ಇದೆ ಸರ್.
ಹಾಂ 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 ಸೊ ಈಗ ಟಾರ್ಪನ್ ಫಿಶ್ ನೋಡ್ತಾ ಇದೀವಿ. ಟಾರ್ಪನ್ ಕೂಡ ಎಕ್ಸಾಟಿಕ್ ಅಲ್ಲಿ ಕೌಂಟ್ ಆಗುತ್ತೆ. ಮತ್ತೆ ಟ್ರಾಪಿಕಲ್ ಫಿಶಸ್ ಎಲ್ಲ ಮೋನ್ಸ್ಟರ್ ಫಿಶಸ್ ಲೈಕ್ ಆರೋನ ಜೊತೆ ನೀವು ಮೋನ್ಸ್ಟರ್ ಫಿಶ್ ಜೊತೆ ಬಿಡ್ಬೋದು. ಬಹಳ ಸುಂದರವಾಗಿ ಕಾಣುತ್ತೆ ಟಾರ್ಪನ್ ಫಿಶಸ್, ಟ್ರಾಪಿಕಲ್ ಫಿಶ್ ಅಂತ ಹೇಳ್ಬೋದು. ಇದೇನು ರೇಟ್ ಆಗುತ್ತೆ ಸರ್ ಇದು?
ಸರ್ ಇದರಲ್ಲಿ ದೊಡ್ಡದು ಚಿಕ್ಕದಿದೆ.
ಹ್ಮ್ ಹಾಂ ಹಾಂ
ಇದು ದೊಡ್ಡದಿದು ಸೆವೆನ್ ಇಂಚಸ್ ಪ್ಲಸ್ ಬರುತ್ತೆ
ಹಾಂ
ನೋಡಿ. ಸಿಕ್ಸ್ ಇಂಚಸ್ ನೆಟ್ ಇದು ಸೈಜ್ ನೋಡಿ, ನೀವೇ ನೋಡ್ಕೋಬೋದು.
ಹಾಂ ಹಾಂ
ಸೆವೆನ್ ಇಂಚಸ್ ಪ್ಲಸ್ ಇದೆ. ಇದು ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ.
ಹ್ಮ್
ಚಿಕ್ಕದು ಬಂದು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಚಿಕ್ಕದು.
ಹ್ಮ್ ಅದು ಕೂಡ ಫೈವ್ ಇಂಚಸ್ ಅಪ್ರಾಕ್ಸಿಮೇಟ್ ಇದೆಯಾ?
ಹಾಂ, ಫೈವ್ ಇಂಚಸ್ ಬೋನ್
ಹಾಂ ಟಾರ್ಪನ್ ಫಿಶಸ್ ನೀವು ಮೋನ್ಸ್ಟರ್ ವೆರೈಟಿ ಜೋಡಿ ಬಿಡಕ್ಕೆ ಬಹಳಷ್ಟು ಒಳ್ಳೆ ಆಪ್ಷನ್ ಅಂತ ಹೇಳ್ತೀನಿ. ಯಾಕಂದ್ರೆ ಪೀಸ್ಫುಲ್ ವೆರೈಟಿ, ಬೇರೆ ಫಿಶಸ್ಗೆ ಏನು ಅಟ್ಯಾಕ್ ಮಾಡಲ್ಲ. ಮತ್ತೆ ದೊಡ್ಡಾದ್ಮೇಲೆ ಒಂಥರ ಆರೋನ ತರಾನೇ ಕಾಣುತ್ತೆ, ಸಿಲ್ವರ್ ಆರೋನ ತರ, ಇಲ್ಲಾಂದ್ರೆ ಒಂಥರ ಡಿಫ್ರೆಂಟ್ ಆಗಿ ಕಲರ್ ಬರುತ್ತೆ ದೊಡ್ಡಾದ್ಮೇಲೆ, ಶೈನಿಂಗ್ ಕಲರ್ ಅಲ್ಲಿ. ನೋಡಿ, ಟಾರ್ಪನ್ ಫಿಶಸ್ ಕೂಡ ಮೋನ್ಸ್ಟರ್ ಫಿಶ್ ಅಲ್ಲಿ ಕೌಂಟ್ ಮಾಡ್ಬೋದು. ಅದ್ ಬಿಟ್ರೆ ಇಲ್ಲಿ ನಿಮ್ಗೆ ಪ್ಯಾರ ಇದು ಇದೆ, ರೆಡ್ ಡೆವಿಲ್ ಇದೆ, ಎರಡು ಕಲರ್ ಇದೆ. ಎರಡು ಕಲರ್ ಅಂದ್ರೆ ಹಾ ಸೊ ಅದ್ ಬಿಟ್ರೆ ಇಲ್ಲಿ ರೆಡ್ ಡೆವಿಲ್ ಇದೆ. ರೆಡ್ ಡೆವಿಲ್ ಅಲ್ಲಿ ಎರಡು ಇದೆ. ಒಂದು ಸ್ಯಾಂಟಾ ಕ್ಲೋಸ್ ಅಂತಾರಲ್ಲ ಅದು, ಮತ್ತೆ ನಾರ್ಮಲ್ ಇದೆ. ಸರ್ ಇದೇನ್ ರೇಟ್ ಆಗುತ್ತೆ?
ಸರ್. ಇದು ಸ್ಯಾಂಟಾ ಕ್ಲಾಕ್ನು ರೆಡ್ ಡೆವಿಲು, ಇದು ರೆಡ್ ಇದು.
ಹ್ಮ್
ಇದು ಬಂದು ಇದನ್ನು ಅದು ಎರಡೂ ಫೋರ್ ಫಿಫ್ಟಿ ಪೇರ್ ಸಿಗುತ್ತೆ ಸರ್.
ಸೈಜ್ ನೋಡಿ approximately four to five inches ಇದೆ. ಹಂಗೂ ಕೂಡ ನಿಮಗೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಗೋಲ್ಡ್ ಫಿಶಸ್ ಇದೆ ನೋಡಿ. ಇದು ಗೋಲ್ಡ್ ಫಿಶ್ ಯಾವ್ದು ಸರ್ ಇದು ವೆರೈಟಿ? ಮತ್ತೆ ಬಹಳಷ್ಟು ಸ್ಟಾ ಬಲ್ಕ್ ಅಲ್ಲಿ ಇದೆ.
ಸರ್ ಒನ್ ಸರ್ ದೊಡ್ಡದು ಅದು, ಇದು ಹತ್ತು ವರ್ಷ. ಇದು ಚಿಕ್ಕದು ಸರ್. ಇದು ಇದು ಒನ್ ಟ್ವೆಂಟಿ ಪೇರಲ್ಲಿ ಸಿಗುತ್ತೆ ಸರ್ ನಿಮಗೆ.
ಹಾ ಮತ್ತೆ colour widow?
Colour widow regular regular rate sir ನಮ್ಮದು ನೂರು ರೂಪಾಯಿಗೆ ಹತ್ತು.
ಹಾ ಹತ್ತು ರೂಪಾಯಿ ಸಿಂಗಲ್, ಹೋಲ್ಸೇಲ್ ಪ್ರೈಸ್ ರೇಟ್ ಎಲ್ಲ ಕೊಡ್ಬಿಡ್ತಾ ಇದೀರಾ.
ಹೌದು ಹೌದು ಹೌದು
ಸೈಜು ಕೂಡ ದೊಡ್ಡದಿದೆ, ಅಷ್ಟು ಚಿಕ್ಕದೇನಿಲ್ಲ, ಸೈಜು ದೊಡ್ಡದಿದೆ ನೋಡ್ಬೋದು. ದೊಡ್ಡ ಸೈಜಲ್ಲಿ ನಿಮಗೆ ಕೊಡ್ತಾ ಇರೋದು ಕಮ್ಮಿ ಪ್ರೈಸ್ಗೆ. ಈ ಪ್ರೈಸ್ ನಿಮಗೆ ಇಡೀ ನೀವು ಟ್ಯಾನರಿ ರೋಡಲ್ಲಿ ಯಾರು ಕೊಡೋಕ್ಕಾಗೋದಿಲ್ಲ. ಟೆನ್ ರುಪೀಸ್ಗೆ ಮಾತ್ರ ನಿಮಗೆ ಕಲರ್ ವಿಡೋ ಸಿಗ್ತದೆ. ಅದು ಸಿಂಗಲ್ ಕಲರ್, ಮಿಕ್ಸ್ ಕಲರ್. ಬಹಳ ಜನ ಕಂಪ್ಲೇಂಟ್ ಮಾಡ್ತಾರೆ ಬರೀ ಸಿಂಗಲ್ ಕಲರ್ ಸಿಗುತ್ತೆ ಹೋದ್ರೆ ಅಂತ. ಇಲ್ಲಿ ನೋಡಿ, ಎಲ್ಲ ನಾಲ್ಕೈದು ಕಲರ್ ಮಿಕ್ಸ್ ಇದೆ. ಮತ್ತೆ ಕಲರ್ ಸೆಲೆಕ್ಷನ್ ಆಪ್ಷನ್ ಸಿಗಲ್ಲ, ನೀವು ಮಿಕ್ಸೇ ತಗೊಂಡು ಹೋಗ್ಬೇಕು. ನೋಡಿ, ಬಹಳಷ್ಟು ಬಲ್ಕ್ ಅಲ್ಲಿ ಸ್ಟಾಕ್ ಇದೆ.
ಅಪ್ರಾಕ್ಸಿಮೇಟ್ಲಿ ಮುನ್ನೂರಕ್ಕಿಂತ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ಇಲ್ಲಿ ಸ್ಟಾಕ್ ಇದಾವೆ. ಇದನ್ನ ರೇಟ್ ಸರ್ ಸಿಕ್ಲೆಟ್ಸ್ ಇದು?
ಸರ್ ಇದು ಪೇರ್ ತೊಗೊಂಡ್ರೆ ಇನ್ನೂರು ರೂಪಾಯಿ ಆಗುತ್ತೆ.
ಹಾಂ
ಡಜನ್ ತೊಗೊಂಡ್ರೆ ಫೈವ್ ಹಂಡ್ರೆಡ್ ಕೊಡ್ತೀನಿ ಸರ್ ನಾನು.
ಹಾಂ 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 ಯಾವ ತೊಗೊಂಡ್ರು
ಯಾವ್ದನ್ನ ತೊಗೊಳ್ಳಿ ಸರ್, ಅವ್ರು ಸೆಲೆಕ್ಟ್ ಮಾಡಿ
ಟೂ ಎಷ್ಟು ಹೇಳಿದ ಪೇಡು?
ಸರ್. ಪೇರ್ ಟೂ ಹಂಡ್ರೆಡ್ ಆಗುತ್ತೆ
ಟೂ ಹಂಡ್ರೆಡ್ ರುಪೀಸ್, ನೂರು ರೂಪಾಯಿ ಸಿಂಗಲ್ ಆಗುತ್ತೆ. ಕೊಯ್
sir. Milky white carp ಪೇರ್ ತೊಗೊಂಡ್ರೆ ಸರಿ, ಪೇರ್ ತೊಗೊಂಡ್ರೆ ನೂರು ರೂಪಾಯಿ, ಡಜನ್ ತೊಗೊಂಡ್ರೆ ಫೈವ್ ಹಂಡ್ರೆಡ್ ಆಗುತ್ತೆ ಸರ್.
ಹಾಂ ಹಾಂ ಕುಬುಟು ಕೊಯ್ ಕೂಡ ಇದೆ ಇದರಲ್ಲಿ, ಅದು ಸೇಮೇನಾ?
ಸೇಮ್ ಸೇಮ್ ಪ್ರೈಸ್ ಸರ್ ಎರಡೂ.
ಹಾಂ ಹಾಂ ಸೊ ಇಲ್ಲಿ ಪ್ಲಾಟೀಸ್ ಇದೆ.
ಫ್ಲಾಟ್ ಇದೆ ಸರ್. ಹಾಂ ಸರ್, ರೆಡ್ ಫ್ಲಾಟ್ ಇದೆ.
ಹ್ಞೂ
ಇದು ಪೇರ್ ತೊಗೊಂಡ್ರೆ ಏಯ್ಟಿ ರುಪೀಸು, ಡಜನ್ ತೊಗೊಂಡ್ರೆ ಕಡಿಮೆ ಕೊಡ್ತೀನಿ ಸರ್ ನಾನು.
ಹ್ಞೂ ಬ್ಲ್ಯಾಕ್ ಮೋರ್ ಇದೆ.
ಬ್ಲ್ಯಾಕ್ ಮತ್ತು ದೊಡ್ಡ ಸೈಜ್ ಇದು ನೋಡಿ, ಹತ್ರ ಹತ್ರ ಸಿಕ್ಸ್ ಇಂಚಸ್ ಹತ್ರ ಬರುತ್ತೆ.
ಹಾಂ ಹಾಂ
ಟೂ ಹಂಡ್ರೆಡ್ ರುಪೀಸ್ ಪೇರ್ ಕೊಡ್ತಾ ಇದ್ದೀನಿ ನಾನು, ದೊಡ್ಡ ಸೈಜು. ಅದೇ ಥರ ಸುಬಾಂಗಿ ಗೋಲ್ಡ್, ಎಸ್ ಕೆ ಗೋಲ್ಡ್ ಅಂತಾರೆ ಅದಕ್ಕೆ, ಅದು ಫೈವ್ ಇಂಚಸ್ ಇದೆ.
ಹಾಂ
ಅದು ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀನಿ
ಕುಬೋಟೋ ಕೊಯ್ ಇದೆ ನೋಡಿ, ದೊಡ್ಡ ಸೈಜಲ್ಲಿ ಕುಬೋಟೋ ಕೊಯ್ ಇದೆ, ನಾರ್ಮಲ್ ಕೊಯ್ ಇದೆ. ಇದೇ ರೇಟ್ ಆಗುತ್ತೆ ದೊಡ್ಡ ಸೈಜಲ್ಲಿ.
ಸರ್. ಕೋಬೋಟೋ ಕೋಯಿ ಬಂದು ತ್ರೀ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀನಿ. ಅದರಲ್ಲಿ ರೆಡ್ ಅಂಡ್ ವೈಟ್ ಇದೆ ನೋಡಿ, ಅದು ಬಂದು ಫೋರ್ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀನಿ ನಾನು.
ಹಾಂ ಸುಕ್ಕಿನಲ್ವಾ ಇದು?
ಹೌದು ಸರ್, ಸುಬಾಂಗಿ ಸುಬಾಂಗಿ ಗೋಲ್ಡ್ ಇದು ಸ್ವಲ್ಪ ಮೀಡಿಯಂ ಸೈಜ್ ಇದು. ಇದು ಪೇರ್ ಏಯ್ಟಿ ರುಪೀಸ್ ಕೊಡ್ತಾ ಇದ್ದೀನಿ.
ಫಾರ್ಟಿ ರುಪೀಸ್ ಸಿಂಗಲ್ ಬೀಳುತ್ತೆ. ಸಿಲ್ವರ್ ಅರೋನ ಕೂಡ ಇಲ್ಲಿ ಇದೆ, ಸಿಲ್ವರ್ ಅರೋನ ನೋಡ್ಬೋದು.
ಹೌದು ಸರ್, ಲಾಸ್ಟ್ ಮೂರು ಪೀಸ್ ಇದೆ ಸರ್, ಎಲ್ಲ ಖಾಲಿ ಆಯಿತು.
ಹಾಂ ಇದೇನು ರೇಟ್ ಆಗುತ್ತೆ?
ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿ ಕೊಡ್ತಾ ಇದ್ದೀನಿ ಸರ್, ಸೆವೆನ್ ಇಂಚಸ್ ಕೊಡ್ತೀನಿ.
ಹ್ಞೂ ಹ್ಞೂ ಚಿಕ್ಕ ಸೈಜ್ ಇರೋ ಶುಭಕಿನು ಅದು ಸೇಮೇನಾ?
ಹೌದು ಸರ್, ನೂರೈವತ್ತು ರೂಪಾಯಿ ಡಜನ್ ಕೊಡ್ತಾ ಇದ್ದೀನಿ ಸರ್ ನಾನು ಸುಬಾಂಗಿ ಗೋಲ್ಡ್ ಚಿಕ್ಕದು.
ಹ್ಞೂ ಮೌಲೀಸು
ಮೌಲೀಸ್ ನೂರು ರೂಪಾಯಿಗೆ ಹದಿನೈದು ಸರ್.
ನೋಡ್ತಾ ಇರೋದು.
ಅದು ರೆಡ್ ಕೋಡಿ ಸರ್, ಫೀಮೇಲ್ ಸರ್ ಅದು.
ಹಾಂ ಹಾಂ ಹಾಂ
ಬ್ರೀಡಿಂಗ್ ಪರ್ಪಸ್ ಕೇಳ್ತಾರಲ್ಲ, ಅದಕ್ಕೆ ಕೊಡ್ತೀವಿ ನಾವು.
ಹಾಂ ಮೇಲ್ ಫಿಮೇಲ್ ಸಪ್ರೇಟ್ ಆಗಿ ಇದ್ದೀರಾ, ಜೊತೆಲಿ ಇರೋಕ್ಕಾಗಲ್ವಾ?
ಹೌದು ಸರ್, ಮೇಲ್ ಸಪ್ರೇಟ್ ಆಗಿ ಇಕ್ಕಿದ್ದೀವಿ, ಫೀಮೇಲ್ ಸಪ್ರೇಟ್ ಆಗಿ ಇಕ್ಕಿದ್ದೀವಿ.
ಹಾಂ
ಒಂದು ಒಂದು ಜೊತೆಗೆ ಇಟ್ಟರೆ ಅದು ನೀರು ಗಲೀಜು ಜಾಸ್ತಿ ಆಗುತ್ತೆ, ಮೊಟ್ಟೆಗೆ ಬಿಡುತ್ತೆ, ಅದಕ್ಕೂ ಸಪ್ರೇಟ್ ಮಾಡಿ.
ಹಾಂ ಸೊ ಇಲ್ಲಿ ಗಪ್ಪೀಸ್ ಇದೆ ನೋಡ್ಬೋದು. ಸೊ ಹಾಂ
ಗಪ್ಪೀಸ್ ಏಯ್ಟಿ ರುಪೀಸ್ ಪೇರ್ ಇದು. ಡಜನ್ ತೊಗೊಂಡ್ರೆ ನಿಮಗೆ ಫೋರ್ ಫಿಫ್ಟಿಲಿ ಕೊಡ್ತೀನಿ ಸರ್.
ಹ್ಞೂ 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 ಮತ್ತೆ ಇಲ್ಲಿ ಅಪ್ಸೈಡ್ ಡೌನ್ ಕ್ಯಾಟ್ ಫಿಶಸ್ ಇದೆ. ಅದೇ ರೇಟ್ ಆಗುತ್ತೆ upside upside down cat fish?
Upside down side cat ಇದು ತ್ರೀ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ನೂರೈವತ್ತು ರೂಪಾಯಿ ಸಿಂಗಲು. ಯಾರಾದರೂ ನೀವು ದೊಡ್ಡ ಫಿಶಸ್ ತೊಗೊಳಕ್ ಆಗ್ತಾ ಇಲ್ಲ, ಬೇರೆ ಕಡೆ ಕಾಸ್ಟ್ಲಿ ಅಂದರೆ ಚಿಕ್ಕ ಫಿಶಿಂದ ನಿಮ್ಮ ಹಾಬಿನ ಸ್ಟಾರ್ಟ್ ಮಾಡ್ಬೋದು. ಹಾಬಿನೂ ಕೂಡ ನಿಮಗೆ ಸ್ಟಾರ್ಟ್ ಆಗೋಕೆ ಸಿಗುತ್ತೆ, ಮತ್ತೆ ಪ್ರೈಸ್ ಕಮ್ಮಿನೂ ಸಿಗ್ತಾ ಇದೆ. ಅದು ಬಿಟ್ಟರೆ ಇಲ್ಲಿ ರೆಡ್ ಟೇಲ್ ಕ್ಯಾಟ್ ಫಿಶ್ ಇದೆ ಚಿಕ್ಕ ಸೈಜಲ್ಲಿ.
ಅದೇ ರೇಟ್ ಆಗಲ್ಲ ಸರ್ ಅದು ರೆಟೆಲ್ ಕ್ಯಾಟ್ ಫಿಶು?
ಹ್ಞೂ sir, retail cat four hundred ಪೇಯಲ್ಲಿ ಕೊಡ್ತಾ ಇದ್ದೀವಿ ಸರ್ ನಾವು.
ಹ್ಞೂ ಹ್ಞೂ ಟೂ ಹಂಡ್ರೆಡ್ ರುಪೀಸ್ ಸಿಂಗಲ್ಲು. ಹ್ಞೂ ಹ್ಞೂ ನೋಡಿ ಎಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಟೂ ಹಂಡ್ರೆಡ್ ರುಪೀಸ್ಗೆ ರೆಟೆಲ್ ಕ್ಯಾಟ್ ಫಿಶ್ ಸಿಗ್ತಾ ಇದೆ. ತ್ರೀ ಇಂಚಸ್ ಸೈಜ್ ಇದೆ ಅಪ್ರಾಕ್ಸಿಮೇಟ್ಲಿ.
ಹಾಂ ಸರ್.
ಹ್ಞೂ ಹ್ಞೂ ನಿಮ್ಮ ಹಾಬಿ ಸ್ಟಾರ್ಟ್ ಮಾಡೋಕ್ಕೆ ದೊಡ್ಡ ಆಫರ್ ನಿಮಗೆ ತೊಗೊಳಕ್ಕೆ ಆಗ್ತಾ ಇಲ್ಲ ಅಂದರೆ ಇದರಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಅದು ಬಿಟ್ಟರೆ ನೆಕ್ಸ್ಟ್ ಇಲ್ಲಿ ಸೆನೆಗಲ್ಸ್ ಇದ್ದಾವೆ. ಸೆನೆಗಲ್ಸು ಏನು ರೇಟ್ ಆಗುತ್ತೆ ಸರ್ ಇದು?
ಸರ್ ಸಿನಿಗಲ್ಸ್ ಫೋರ್ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ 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 ಸೈಜ್ ಏನು ಮೂರು ಇಂಚಸ್ ಇದೆಯಾ ಇದು?
ಹಾಂ, ಮೂರು ಇಂಚ್ ಪ್ಲಸ್ ಇದೆ ಸರ್.
ಹ್ಞೂ ನೋಡಿ.
ಅಲ್ಬಿನೋ ಇದೆ, ಗ್ರೀನ್ ಇದೆ
ಹ್ಞೂ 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 ಮತ್ತೆ ಇಲ್ಲಿ ಶವಲ್ನೋಸ್ ಕ್ಯಾಟ್ ಫಿಶ್ ಕೂಡ ಇದೆ ಚಿಕ್ಕ ಸೈಜಲ್ಲಿ. ದೊಡ್ಡ ಸೈಜ್ ನೀವು ಖರೀದಿಸಾಗಲ್ಲ, ದೊಡ್ಡ ಕಾಸ್ಟ್ಲಿ ಆಗುತ್ತೆ ಅಂದರೆ ನೀವು ಚಿಕ್ಕ ಸೈಜಿಂದ ತಗೊಂಡು ಅದನ್ನು ಗ್ರೋ ಮಾಡಿ ನಿಮ್ಮ ಹಾಬಿನ ನೀವು ಫುಲ್ಫಿಲ್ ಮಾಡ್ಬೋದು. ನೋಡಿ ಶವಲ್ನೋಸ್ ಕ್ಯಾಟ್ ಫಿಶಸ್ಸು ಇದೇನು ರೇಟ್ ಆಗುತ್ತೆ ಸರ್ ಇದು?
ಸರ್. ಇದು ಸಿಕ್ಸ್ ಫಿಫ್ಟಿ ಆಗುತ್ತೆ ಸರ್ ಪೇರ್.
ಹ್ಞೂ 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 ಮತ್ತೆ ಜೈನ್ ಗೋರಾಮ್ ಇದರಲ್ಲಿ ಇದೆಯಾ ಯಾವ್ದಾದ್ರು?
ಹಾಂ ಸರ್, ಜೈನ್ ಗೊರಮಿ ಇದೆ, ಸಿಂಗಲ್ ತ್ರೀ ಫಿಫ್ಟಿ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ರೆಡ್ I ಇದು ಇಂಡಿಯನ್ ಬ್ರೀಡ್ ಇಲ್ಲ, ಇಂಪೋರ್ಟೆಡ್ ಸರ್ ಇದು. ಸುಮಾರು ದಿವಸ ಆಯ್ತು ಬಂದು, ಇವಾಗ ಬಂದೈತೆ, ಇಂಪೋರ್ಟ್ ಆಗಿದೆ.
ಪೊಲೀಸ್ ಅಲ್ವಾ ಇದು?
ಹೌದು ಸರ್, ಇದು ಮೂನ್ ಟೈಲ್ ಮಾಡಿ ಸರ್, ಬಲೂನ್ ಮಾಲಿಯಲ್ಲಿ ಬ್ಲೂ ಮೂನ್ ಟೈಲ್ ಇದು, ಇಂಪೋರ್ಟೆಡ್ ಇದು.
ಸಣ್ಣ. ಹಾಂ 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 ಹಾಂ
ಹಂಡ್ರೆಡ್ ರುಪೀಸ್ ಪೇರ್ ಬರುತ್ತೆ ಸರ್ ಅದು.
Hundred piece.
Hundred rupees pair.
ಹಾಂ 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 ಹ್ಞೂ ಮತ್ತು ಇಲ್ಲಿ ಯಾವ್ದು ನೋಡ್ತಾ ಇರೋದು?
Clown loach ಒಂದು ಎರಡು ಮಿಕ್ಕಿ ಬರುತ್ತೆ ಸರ್.
ಹ್ಞೂ ಸಿಲ್ವರ್ ಸಿಲ್ವರ್ ಇದು ಇದೆಯಾ, ಸಿಲ್ವರ್ ಶಾರ್ಕು?
ಇಲ್ಲ ಸರ್, ಅದು
ಹ್ಞೂ
ತ್ರೀ ಹಂಡ್ರೆಡ್ ಪೇರ್ ಆಗುತ್ತೆ ಸರ್. ತ್ರೀ ಹಂಡ್ರೆಡಲ್ಲಿ ಇದೆ, ಟೂ ಫಿಫ್ಟಿಯಲ್ಲಿ ಇದೆ, ಟೂ ಹಂಡ್ರೆಡಲ್ಲಿ ಇದೆ, ಮೂರು ಸೈಜ್ ಇರುತ್ತೆ ನನ್ನ ಹತ್ರ
ಹ್ಞೂ ಹ್ಞೂ ಮತ್ತೆ ಜೋ ಕ್ಲೌನ್ ಶಾರ್ಕ್ ಇದೆಯಲ್ಲ ಅದು, ಕ್ಲೌನ್ ಲೋಚ್ ಇದೆಯಲ್ಲ ಅದು ಚಿಕ್ಕದು ಕ್ಲೌನ್ ಲೋಚು?
ಸರ್. ಕ್ಲೌನ್ ಲೋಚ್ ಎಲ್ಲ ಖಾಲಿ ಇದೆ ಸರ್, ಒಂದು ಪೀಸ್ ಎರಡು ಪೀಸ್ ಮಿಕ್ಕಿರುತ್ತೆ ಅದು.
ಹ್ಞೂ
ಕ್ಲೌನ್ ಲೋಚ್ ನಿಮಗೆ ಫೋರ್ ಹಂಡ್ರೆಡ್ ಪೇರಲ್ಲಿ ಸಿಗುತ್ತೆ, ದೊಡ್ಡ ಸೈಜು, ಎರಡೂವರೆ ಇಂಚ್ ಮೇಲೆ ಇರೋದು.
ಹ್ಞೂ ನೋಡಿ ಇಲ್ಲೂ ಕೂಡ ಅದೇ ಕ್ಲೌನ್ ಲೋಚು ಒಂದು ಪೇರ್ ಇದೆ, ಯಾರಿಗಾದ್ರೂ ಬೇಕಂದ್ರೆ ತಗೊಂಡೋಗ್ಬೋದು.
ಸ್ಟಾಕ್ ಬರ್ತಾ ಇರುತ್ತೆ ಸರ್.
ಹ್ಞೂ ಮತ್ತೆ ಅಲ್ಲಿಗೇಟರ್ ಗಾರ್?
ಅಲ್ಗೇಟರ್ ಗಾರ್ ನಿಮಗೆ ಏಯ್ಟ್ ಹಂಡ್ರೆಡ್ ಪೀಸ್ ಸಿಂಗಲ್ ಬರುತ್ತೆ ಸರ್.
ಮತ್ತೆ ಇಲ್ಲಿ ರೆಗ್ಯುಲರ್ ಆಗಿ ನಿಮಗೆ ಮೋನ್ಸ್ಟರ್ ಫಿಶಸ್ ಕೂಡ ಸಿಗತ್ತೆ. ಈ ಟ್ಯಾಂಕ್ ನೋಡಿದ್ರೆ ಎಷ್ಟು ಸುಂದರವಾಗಿ ಕಂಡು ನೋಡಿ ಮೋನ್ಸ್ಟರ್ ಫಿಶ್. ಅದರಲ್ಲಿ ನಾನು ಫಿಶಸ್ I catching ಅಂದ್ರೆ ಇದು dot noids, Indonesian tiger fishes ಅಂತಾರಲ್ಲ, ಆಲ್ರೆಡಿ ಸೆಟ್ಲ್ ಆಗಿದೆ ನೋಡಿ ಹೆಂಗು ಓಡಾಡ್ತಾ ಇದಾವೆ, ಒಂದ್ ಕಡೆ ಕೂತ್ಕೊಂಡಿಲ್ಲ. ಮತ್ತೆ ಬ್ಲ್ಯಾಕ್ನೆಸ್ ಯಾವುದು ಈ ತರ ಸ್ಟ್ರೆಸ್ ಇಲ್ಲ, ಒಂದ್ ಆಲ್ರೆಡಿ ಸೆಟ್ಲ್ ಆಗಿದೆ, ಸೆಟ್ಲ್ ಆಗಿ ಆಕ್ಟಿವ್ ಆಗಿದ್ದಾವೆ. ಈ ತರ ಫಿಶಸ್ ಬಹಳಷ್ಟು ಕಮ್ಮಿ ನೋಡಕ್ಕೆ ಡಾಟ್ ನೈಟ್ಸ್ ಅಲ್ಲಿ. ಅದೇ ರೇಟ್ ಆಗಲ್ಲ ಸರ್ ಅದು?
ಸರ್ ಮೂರುವರೆ ಸಾವಿರ ಆಗ್ತದೆ ಸರ್ ಇವೆಲ್ಲ.
ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ನೋಡಿ. ಮತ್ತೆ peacock boss?
Peacock boss ಎಂಟು ಇಂಚ್ ಇದೆ, ತ್ರೀ ತೌಸಂಡ್ ಫೈವ್ ಹಂಡ್ರೆಡ್.
ಹ್ಮ್
ಯಾರು ಕೊಡ್ಬಾರ್ದು ಈ ಸೈಜ್ ಈ ರೇಟು.
ಹ್ಮ್
ನೋಡಿ, ಸಿಕ್ಸ್ ಇಂಚಸ್ ನೆಟ್ಟು ಅದಕ್ಕಿಂತ ದೊಡ್ಡದಾಗಿ ಕಾಣುತ್ತೆ.
ಮತ್ತೆ ಇದರಲ್ಲಿ ಸಿಲ್ವರ್ ಅರೋನ, ಇದು ಆಲ್ಬಿನೋ ಅರೋನ ಇದೆಯಲ್ಲ ಅದು?
ಅಲ್ಬುರಾನ ಅರ್ವಾನ ಬಂದು ಫೋರ್ಟೀನ್ ಇಂಚಸ್ ಪ್ಲಸ್ ಇದೆ, ನಿಮಗೆ ತರ್ಟೀನ್ ತೌಸಂಡ್ ಆಗುತ್ತೆ ಸರ್.
ಹಾ ಮತ್ತೆ ಪ್ಯಾರೆಟ್ ಫಿಶಸ್?
ಪ್ಯಾರೆಟ್ ಅದು ಡಿಸ್ಪ್ಲೇಗೆ ಇಟ್ಟಿದ್ದೀನಿ ಸರ್, ತುಂಬಿಲ್ಲ. ನೆಕ್ಸ್ಟ್ ಬಂದರೆ ಕೊಡ್ತೀನಿ ಅದು.
ಹ್ಮ್ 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 ಇಲ್ಲಿ ಕಲರ್ ಕಲರ್ ಗ್ಲಾಸ್ ಫಿಶ್ ಇದೆ.
ಹಾಂ, ಕಲರ್ ಗ್ಲಾಸ್ ಪೀಸ್ ಇದು ಒನ್ ಏಯ್ಟಿ ಪೇರಲ್ಲಿ ಕೊಡ್ತಾ ಇದ್ದೀನಿ.
ಹ್ಮ್ ಮತ್ತೆ ಗೋಲ್ಡ್ ಫಿಶಸ್ ಇದೆ ಯಾವುದು?
ಇದು gold normal gold sir, sixty rupees ಪೇರಲ್ಲಿ ಕೊಡ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್ ಇದರಲ್ಲಿ ಯಾವ್ದು ಲೋಚಸ್ ಇದೆಯಲ್ಲ ಇಲ್ಲಿ?
ಹೌದು ಸರ್, ಸ್ಕ್ಯಾವೆಂಜರ್ ಲೂಸ್ ಸರ್ ಅದು.
ಹ್ಮ್
ಸ್ಕ್ಯಾವೆಂಜರ್ ಅದು ಬಂದು ನೂರು ರೂಪಾಯಿ ಪೇರ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಮತ್ತೆ ಸ್ವಾಟೇಲ್?
ರೆಡ್ ಟೈಲು ರೆಡ್ I ಇದು ಬಂದು ಹಂಡ್ರೆಡ್ ರುಪೀಸ್ ಪೇರ್ ಆಗುತ್ತೆ ಸರ್.
ಹಾ ಮತ್ತೆ ಇದು ಯಾವ್ದು ಕಲರ್ ವಿಡೋ?
ಅದು ಎಲ್ಲ ಖಾಲಿಯಾಗಿ ಸ್ವಲ್ಪ ಇರೋ ಸರ್, ಕಲರ್ ಎಲ್ಲ ಖಾಲಿಯಾಗಿರೋದು
ಹಾಂ ಹಾಂ
ಸ್ವಲ್ಪ ಇದೆ
ಮತ್ತೆ ಇಲ್ಲೂ ಕೂಡ ಮೋನ್ಸ್ಟರ್ ಫಿಶಸ್ ಇದೆ, ಲೈಕ್ ಟೆಕ್ಸಾಸ್ ಇದೆ, ಸಾಲ್ವಿನಿ ಇದೆ, ರೆಡ್ ಡೆವಿಲ್ ಇದೆ. ಇದೇನು ರೇಟ್ ಆಗುತ್ತೆ?
ಸರ್. ಇನ್ನೂರ ಐವತ್ತು ರೂಪಾಯಿ ಈ ಸ್ಯಾಲ್ವಿನಿ ಟೆಕ್ಸಸ್ ಎಲ್ಲ. ಡೆವಿಲ್ ಬಂದು ತ್ರೀ ಫಿಫ್ಟಿ ಆಗುತ್ತೆ ಚಿಕ್ಕ ಸೈಜು, ದೊಡ್ಡದು ಫೋರ್ ಫಿಫ್ಟಿ ಆಗುತ್ತೆ ಡೆವಿಲ್.
ಟೆಕ್ಸಾಸ್ ಕೂಡ ಬಹಳಷ್ಟು ದೂರ ಕಾಣುತ್ತೆ ನೋಡಿ, ಟೆಕ್ಸಾಸ್ ಫಿಶ್ ಅಂತಾರೆ ಇದಕ್ಕೆ. ಇನ್ನು ಗೋಲ್ಡ್ ಫಿಶಸ್ ಬಹಳಷ್ಟು ವೆರೈಟಿ ಇದೆ. ಇದು ಯಾವ್ದು ಗೋಲ್ಡ್ ಫಿಶ್ ಸರ್? ಬಹಳಷ್ಟು ನಾಲ್ಕೈದು ಟ್ಯಾಂಕ್ ಅಲ್ಲಿ ಗೋಲ್ಡ್ ಫಿಶಸ್ ನೋಡೋಕ್ ಸಿಗತ್ತೆ, ಬಲ್ಕ್ ಅಲ್ಲಿ ಇದೆ.
ಇದು ವೇಲ್ ಟೈಲ್ ಇದು ಇದು ನಿಮಗೆ ಸೇಮ್ ರೇಟ್ ಬರುತ್ತೆ ಸರ್, ಸಿಕ್ಸ್ಟಿ ರುಪೀಸ್ ರೇಟ್ ಬರುತ್ತೆ
ಹ್ಮ್ ದೊಡ್ಡ ಸೈಜ್ ಅಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಸಿಗ್ಲೆಟ್ ನೋಡೋಕ್ ಸಿಗ್ತಾ ಇದೆ.
ಸರ್. ಇದು ಪೇರ್ ಮುನ್ನೂರು ರೂಪಾಯಿ ಆಗುತ್ತೆ, ಡಜನ್ ತೊಗೊಂಡ್ರೆ ಸೆವೆನ್ ಫಿಫ್ಟಿ ಆಗುತ್ತೆ ಸರ್.
ಮೊದಲು ನಾವು ನೋಡಿ ಚಿಕ್ಕ ಸೈಜು, ಈಗ ನೋಡ್ತಾ ಇರೋದು ದೊಡ್ಡ ಸೈಜು. ಇದು three fifty three hundred rupees pair ಆಗುತ್ತೆ, ಒನ್ ಫಿಫ್ಟಿ ರುಪೀಸ್ ಸಿಂಗಲ್ ಬರುತ್ತೆ. ಪಿಕಾಕ್ ಬಾಸ್ ಇದೆ, ಬ್ಲೂ ಇದೆ, ಪೌಡರ್ ಬ್ಲೂ ಇದೆ, ಯೆಲ್ಲೋ ಲ್ಯಾಬ್ ಇದೆ, ಸ್ಟೋನ್ ಕಲರು ಇದೆ. ನೋಡಿ ಗೋಲ್ಡ್ ಫಿಶ್ ನಲ್ಲಿ ಹೇಳಿದ್ನಲ್ಲ, ಬಹಳಷ್ಟು thanks ಅಲ್ಲಿ ಗೋಲ್ಡ್ ಫಿಶ್ ನೋಡೋಕ್ ಸಿಗತ್ತೆ. ಗೋಲ್ಡ್ ಫಿಶ್ ಬಹಳಷ್ಟು ವೆರೈಟಿ ಇದೆ, ಚಿಕ್ಕ ಸೈಜ್ ಅಲ್ಲಿ, ದೊಡ್ಡ ಸೈಜ್ ಅಲ್ಲಿ, ಒರಂಡ.
ವರಂಡಾಲಿ ಇದು ಈ ಬಂದು ಇದು ಬಂದು ನೂರೈದು ರೂಪಾಯಿ ಸೈಜ್ ಸರ್.
ಹಾ ಹಾ
ಅದು ನೂರ ಇಪ್ಪತ್ತು ರೂಪಾಯಿ ತೋರಿಸ್ದಿಲ್ಲ, ನೂರು ನೂರೈವತ್ತು ರೂಪಾಯಿ ಸೈಜ್.
ಹಾ ಇದ್ರ ಪಕ್ಕದಿರೋದು ಹಾ ಹಾ ಮತ್ತೆ ಇಲ್ಲಿ ನೋಡ್ತಾ ಇರೋದು ನೀವು ಡ್ರಾಪ್ ಗೋರಮಿ ಅಂತಾರೆ, ರೆಡ್ ಕೋಲಿಸ್ ಅಂತಾರೆ.
ಸೇಮ್ ಸೇಮ್ ಸರ್.
ಇದೇನ್ ರೇಟ್ ಆಗತ್ತೆ?
ನೋಡಿ ಎಲ್ಲ ದೊಡ್ಡ ಸೈಜ್ ಸರ್.
ಹ್ಮ್ ಹ್ಮ್
ಇದು ತ್ರೀ ಹಂಡ್ರೆಡ್ ಪೇರ್ ಆಗುತ್ತೆ ಸರ್.
ಹ್ಮ್ ಕೂಡ ಗೋಲ್ಡ್ ಫಿಶಸ್.
ಸರ್ ಇದು ಫಾರ್ಟಿ ರುಪೀಸ್ ಪೇರ್ ಸರ್ ಗೋಲ್ಡ್ದು.
ಹ್ಮ್ ಈ ಗೋಲ್ಡು?
ಇದು ಜಂಬೋ ಸೈಜ್ ಗೋಲ್ಡ್ ಇದು.
ಹ್ಞೂ ಈ ಏಂಜಲ್ ಫಿಶಸ್ಸು ಇದ್ದಾವೆ.
ಟೂ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್ ನಾನು. ಏಂಜಲ್ ಬಂದು ಇದು ಏಯ್ಟಿ ರುಪೀಸ್ ಪೇರ್ ಸರ್. ಆವಾಗ ತೋರಿಸಿದ್ದು ದೊಡ್ಡದು, ಇದು ಚಿಕ್ಕದು.
ಇದು ಚಿಕ್ಕ ಸೈಜು. ಹಾಂ
ಏಯ್ಟಿ ರುಪೀಸ್ ಅಂದ್ರೆ ಚಿಕ್ಕದಿಲ್ಲ ಸರ್. ಇಲ್ಲಿ ನೋಡಿ, ಇದು ಮೂರು ಇಂಚ್ ಬರುತ್ತೆ.
ಹಾಂ
ಮೂರು ಇಂಚ್ ಪ್ಲಸ್ ಇದೆ. ಮೂರು ಇಂಚ್ಗಿಂತ ಸ್ವಲ್ಪ ಎರಡು
ಕೋಯಿ ಫಿಶಸ್ ಇದಾವೆ. ಕೋಯಿ ಫಿಶಸ್ ಅಲ್ಲಿ ದೊಡ್ಡ ಸೈಜ್ ಇದೆ, ಚಿಕ್ಕ ಸೈಜ್ ಇದೆ. ಇದು ಯಾವುದು ಕೋಯಿಸ್ ಇದು?
ಸರ್. ಇದು ಸ್ಕೇಲೆಸ್ ಕೊಯಿ, ಇದು ಜಪಾನೀಸ್ ಕೊಯಿ.
ಹ್ಮ್
ಇದು ತೌಸಂಡ್ ಫೈವ್ ಹಂಡ್ರೆಡ್ ಪೇರ್ ಬರುತ್ತೆ. ಅದ್ರ ಜೊತೆಗೆ ಅದ್ರ ಜೊತೆಗೆ ಇದಿದೆ ನೋಡಿ, ರೂಕಿನ್ ಗೋಲ್ಡು, ಇಂಪೋರ್ಟ್ ಕ್ವಾಲಿಟಿ ಇದೆ ಇದನ್ನು.
ಹಾಂ
ಇದು ಇನ್ನೂರ ಐವತ್ತು ರೂಪಾಯಿ ಜೊತೆ ಬರುತ್ತೆ.
ನೋಡಿ, ರೆಡ್ ಜೆವಿಲ್ ಇದೆ. ರೆಡ್ ಜೆವಿಲ್ ಯಾವಾಗಲೂ ಸ್ಟಾಕ್ ಇದ್ದೇ ಇರುತ್ತೆ ಇರೋ ಹತ್ರ. ರೆಡ್ ಜೆವಿಲ್ ಏನು ರೇಟ್ ಆಗುತ್ತೆ ಸರ್ ಇದು?
ರೆಡ್ ಜೆಲ್ ನೂರ ಐವತ್ತು ರೂಪಾಯಿ ಸರ್ ಪೇರ್.
ಹ್ಮ್ ಫಿಶಸ್ ಇದಾವೆ ಚಿಕ್ಕ ಸೈಜ್ ಅಲ್ಲಿ, ಶುವಿನ್ ಕಿನ್ನು ಮತ್ತೆ ಗೋಲ್ಡ್ ಫಿಶಸ್ ಇದಾವೆ. ಹ್ಮ್
ಸರ್ ಚಿಕ್ಕ ಸೈಜು ಅದು ಮೂವತ್ತು ರೂಪಾಯಿ ಜೊತೆ ಆಗುತ್ತೆ
ನೋಡಿ, ಜೈನ್ ಗೋರಾಮಿ ಎಷ್ಟು ಸುಂದರವಾಗಿ ಕಾಣುತ್ತೆ. ಇಂಪೋರ್ಟೆಡ್ ಕ್ವಾಲಿಟಿ ನಿಮಗೆ ಜೈನ್ ಗೋರಾಮಿ ತ್ರೀ ಫಿಫ್ಟಿ ರುಪೀಸ್ ಅಲ್ವಾ ಸರ್ ಹೇಳಿದ್ದು ಸಿಂಗಲ್ಲು?
ಸರ್. ಸಿಂಗಲ್ ಮುನ್ನೂರ ಐವತ್ತು ಆಗುತ್ತೆ.
ಹಾಂ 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 ಸರಿ.
ಅದು ಶವನ್ ಅದು ಬಂದು ಹೇಳ್ದಲ್ಲ, ಸಿಕ್ಸ್ ಸಿಕ್ಸ್ ಫಿಫ್ಟಿ ಆಗುತ್ತೆ ಪೇರು.
ಹಾಂ ಹಾಂ ಹ್ಞೂ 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 ಸೆನೆಗಲ್ ನೋಡಿ, ಈ ಥರ ಈ ಕಡೆ ನಿಮಗೆ ಕರೆಕ್ಟಾಗಿ ನೋಡೋಕೆ ಸಿಗ್ತಾ ಇದೆ. ಮತ್ತೆ ರೆಟೇಲು ಕೂಡ ನೋಡಿ ನೋಡ್ಬೋದು, ಬಹಳಷ್ಟು ಸ್ಟಾಕ್ ಇದಾವೆ. ಯಾವ್ದು ಬೇಕಾದ್ರೂ ತೊಗೊಂಡೋಗ್ಬೋದು. ಅಪ್ಸೈಡ್ ಡೌನ್ ಕ್ಯಾಟ್ ಫಿಶಸ್ಸು ಇಲ್ಲಿ ಇದೆ. ಮತ್ತೆ ಗಪ್ಪೀಸಲ್ಲೂ ಬಹಳಷ್ಟು ವೆರೈಟೀಸ್ ಇದೆ. ನಾಲ್ಕೈದು ಕಲರ್ಸ್ ಇದೆ, ನೈನ್ ಕಲರ್ ಇದೆ, ರೆಡ್ ಕಲರ್ ಇದೆ. ಯಾವ್ದು ಬೇಕಾದ್ರೂ ನೀವು ಆಯ್ಕೆ ಮಾಡ್ಕೊಂಡು ತೊಗೊಂಡೋಗ್ಬೋದು. ನೋಡಿ, ಇದು ಮೌಲೀಸು, ಮೂಂಟೆಲ್ ಮೌಲೀಸು ಅಲ್ಬಿನೋ ಅಲ್ಲಿ ಅದು ಕೂಡ ಇದೆ. ಆಗ್ಲೇ ಹೇಳಿದ್ರಲ್ಲ, ಇದು ಅಲಿಗೇಟರ್ ಕಾರ್. ರೆಗ್ಯುಲರ್ ಆಗಿ ಇಲ್ಲಿ ಬೆಟ್ಟ ಫಿಶಸ್ ಕೂಡ ನೋಡೋಕೆ ಸಿಗುತ್ತೆ. ಎಲ್ಲ ಸೆಪರೇಟ್ ಸ್ಟಾಕ್ ಇದಾವೆ ಇಲ್ಲಿ. ಸ್ಟಾರ್ಟಿಂಗ್ ರೇಟ್ ಏನು ರೇಟ್ ಆಗುತ್ತೆ ಸರ್ ಬೆಟ್ಟ ಫಿಶಸ್?
ಒನ್ ಫಿಫ್ಟಿ ಇದೆ ಸರ್ ಇದು.
ಹಾಂ ಹಾಂ ಹಾಂ
ಜಂಬೋ ಸೈಜು ಎಲ್ಲ ಫುಲ್ ಮೂನು.
ಹಾಂ ಹಾಂ
ನಾರ್ಮಲಿ ಇದರಲ್ಲಿ ಫುಲ್ ಮೂನ್ ಅಲ್ಲಿ ಚಿಕ್ಕದು ಬರುತ್ತೆ, ಹಂಡ್ರೆಡ್ ರುಪೀಸ್ ಸಿಂಗಲ್ ಸಿಗುತ್ತೆ.
ಹಾಂ ಹಾಂ
ಫಿಫ್ಟಿ ರುಪೀಸ್ ಸ್ಟಾರ್ಟ್ ಆಗುತ್ತೆ ನನ್ನ ಹತ್ರ ಫೈಟರ್.
ಡಂಬೋ ಇಯರ್ಸ್ ಎಂತ ಆಗುತ್ತೆ?
ಡಂಬೋಯರ್ ಸಿಗುತ್ತೆ ಸರ್, ಡಂಬೋಯರ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಸಿಂಗಲ್.
ಹಾಂ ಹಾಂ ಹ್ಞೂ
ನಮ್ಮ ಹತ್ರ ಬೆಕ್ಕು ರೆಗ್ಯುಲರ್ ಸಿಗುತ್ತೆ ಸರ್.
ಹಾಂ ಹಾಂ
ಪಂಚ್ ಫೇಸ್ ಅಲ್ಲಿ ಯಾವಾಗಲೂ ಈ ಕ್ವಾಲಿಟಿ ಮೇಂಟೈನ್ ಮಾಡೋದು ನಾವು. ಡಾಲ್ ಫೇಸ್ ನಾವು ಇಕ್ಕಲ್ಲ ಜಾಸ್ತಿ
ಹ್ಞೂ ಇದೇನು ರೇಟ್ ಆಗುತ್ತೆ?
ಸರ್. ಇದು ನಿಮ್ಗೆ ಹತ್ತು ಸಾವಿರ ರೂಪಾಯಿ ಕಿಟನ್ ಸಿಗುತ್ತೆ ಸರ್. ಇದು ಸೆಮಿ ಅಡಲ್ಟ್, ಇದು ಇದು ಮಾರಲ್ಲ ಅದು.
ಹಾಂ ಹಾಂ
ಸೆಮಿ ಅಡಲ್ಟ್ ನಿಮ್ಗೆ ಸಿಗುತ್ತೆ ಸರ್, ಎಲ್ಲ ಕಲರ್ ಸಿಗುತ್ತೆ.
ಹ್ಞೂ ಹ್ಞೂ
ಈ ಕ್ವಾಲಿಟಿ ಇರ್ಬೇಕು sir. Semi extreme punch, regular punch ಇಕ್ಕಲ್ಲ ನಾನು.
ಹ್ಞೂ
ಹಂಗಿಲ್ಲ ಅಂದ್ರೂ ಟೂ ಡೇಸ್ ವೇಟ್ ಮಾಡಿದ್ರೆ ಅರೇಂಜ್ ಮಾಡ್ಕೊಡ್ತೀನಿ ನಾನು ಈ ಕ್ವಾಲಿಟಿ. ಅದೇ ತರ ಕ್ಯಾಟ್ ಲಿಟರ್ ಸಿಗುತ್ತೆ ಸರ್ ನನ್ನ ಹತ್ರ.
ಹಾಂ
ಕ್ಯಾಟ್ ಲಿಟರ್ ಸಿಗುತ್ತೆ ನನ್ನ ಹತ್ರ.
ಹಾಂ
ಇದು ಫೈವ್ ಕೆ ಜಿ ಪ್ಯಾಕೆಟ್ ಇದು.
ಹ್ಞೂ
ನೂರೈವತ್ತು ರೂಪಾಯಿ ಕೊಡ್ತಾ ಇದ್ದೀನಿ ಸರ್ ಪ್ಯಾಕೆಟ್.
ಹ್ಞೂ
ಯಾರು ಕೊಡಬಾರ್ದು. ಎಮ್ ಆರ್ ಪಿ ಐನೂರ ಐವತ್ತು ರೂಪಾಯಿ ಐತೆ.
ಹಾಂ ಹಾಂ
ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀನಿ. ನನ್ನ ಹತ್ರ ಬಲ್ಕ್ ಆಗಿದೆ.
ಹಾಂ
ಯಾವಾಗ ಬಂದು ತೊಗೊಂಡು ಹೋಗ್ತಾರೆ.
ಸೊ ಅಲ್ಲಿ ನಿಮಗೆ ಇಲ್ಲಿ ಕ್ಯಾ ಫುಡ್ಡು ಕೂಡ ಸಿಗುತ್ತೆ. ಯಾವ ಫುಡ್ ಬೇಕಾದರೂ ನಿಮಗೆ ಸಿಗುತ್ತೆ. ಫಿಶ್ ಫುಡ್ ಹೇಳ್ಬೋದು, ಅಥವಾ ನಿಮಗೆ ಅಸರೀಸ್ ಹೇಳ್ಬೋದು, tanks, decoration item, canister filter, heater, internal filters, stones ನೋಡಿ ಎಷ್ಟು ಸ್ಟೋನ್ಸ್ ಪಾಕೆಟ್ಸ್ ಇದಾವೆ. ಹತ್ತತ್ತು ಕಿಲೋ ಪಾಕೆಟ್ಸು ಕೂಡ ಸಿಗುತ್ತೆ, ಅದು ತೊಗೊಂಡೋಗ್ಬೋದು. ಬಲ್ಕಲ್ಲಿ ಇದೆ, ಹೋಲ್ಸೇಲ್ ಪ್ರೈಸಲ್ಲಿ ತೊಗೊಂಡೋಗ್ಬೋದು. ನೆಟ್ಸು ಕೂಡ ಇದೆ, ನೆಟ್ಟಿಂಗು ಕೂಡ ಅದು ಕೂಡ ತೊಗೊಂಡೋಗ್ಬೋದು. ನೋಡಿ ಫುಡ್ಡು ನಿಮಗೆ ಪಾಕೆಟ್ ಪಾಕೆಟ್ ಬೇಕಾದರೂ ಫುಡ್ ಸಿಗುತ್ತೆ. ಸೊ ಆಲ್ರೆಡಿ ಎಲ್ಲ ನೋಡಾಯ್ತು. ಬಹಳಷ್ಟು ವೆರೈಟಿ ನಾವು ಮೀನ್ ನೋಡಿದ್ವಿ. ಟೂ ಹಂಡ್ರೆಡ್ ರುಪೀಸ್ ನಿಮಗೆ ಟೂ ಫಿಫ್ಟಿ ರುಪೀಸ್ ರೆಟಲ್ ಕ್ಯಾಟ್ ಫಿಶ್ ಸಿಗ್ತಾ ಇದೆ. ಈ ತರ ಬಹಳಷ್ಟು ವೆರೈಟಿ ಇತ್ತು. ಗೋಲ್ಡ್ ಫಿಶ್ ಇರ್ಬೋದು, ಟೆಟ್ರಾಸ್ ವೆರೈಟಿ ಇರ್ಬೋದು, ಗಪ್ಪೀಸ್ ಇರ್ಬೋದು. ಒಳ್ಳೆ ಒಳ್ಳೆ ಕ್ವಾಲಿಟಿ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ಸೊ ಆಲ್ರೆಡಿ ನಾನು ಹೇಳಿದ್ದೆ, Location ಚೇಂಜ್ ಆಗಿದೆ. ಮೊದಲು ಶಾಪ್ ಇತ್ತಲ್ಲ, ಅವಾಗ ಆ ಶಾಪ್ ಇಲ್ಲ, ಈಗ ಸ್ವಲ್ಪ ಹಿಂದೆ ಬಂದಿದೆ. ಐದ್ ನಿಮಿಷ ಡಿಸ್ಟೆನ್ಸ್ ಹೇಳ್ಬೋದು, ಜಾಸ್ತಿ ದೂರನೂ ಹೋಗಿಲ್ಲ. ಸೊ ಟ್ಯಾನ್ ರೋಡ್ ಅಲ್ಲೇ ಅಟ್ಯಾಚ್ ಆಗಿದ್ದಾರೆ, ಸ್ವಲ್ಪ ಅಕ್ಕಪಕ್ಕದಲ್ಲಿ ಚೇಂಜ್ ಆಗಿದೆ. ಡಿಸ್ಕ್ರಿಪ್ಷನ್ Location ಆಡ್ ಮಾಡಿದೆ, ಅದ್ರ ಮುಖಾಂತರ ಬರ್ಬೋದು. ಇಲ್ಲಾಂದ್ರೆ ಆಲ್ರೆಡಿ ಗೂಗಲ್ ಮ್ಯಾಪ್ ಅಲ್ಲಿ ಅಪ್ಡೇಟ್ ಆಗ್ಬಿಟ್ಟಿದೆ Location, ಅದ್ರ ಮುಖಾಂತರ ಬೇಕಾದ್ರೂ ಬರ್ಬೋದು. ಸೊ ಕಾಲ್ ಮಾಡ್ಕೊಂಡ್ ಬನ್ನಿ, Location ಚೇಂಜ್ ಆಗಿದೆ. ರಾಫಿನ್ ಪೆಟ್ಸ್ ಅಕ್ವೇರಿಯಂ ಯಾರಾದ್ರೂ ಹೋಲ್ಸೇಲ್ ತಗೋಬೇಕಂದ್ರೆ ಹೋಲ್ಸೇಲ್ ಎವ್ರಿ ಟ್ಯೂಸ್ಡೇ ಮಂಗಳವಾರ ನಿಮಗೆ ಬೆಳಿಗ್ಗೆ ಬಂದ್ರೆ ಪಾಕೆಟ್ ಪಾಕೆಟ್ ಬಂದಿರತ್ತೆ, ಹೋಲ್ಸೇಲ್ ಕೂಡ ತಗೊಂಡೋಗ್ಬೋದು. ಮತ್ತೆ ಬಲ್ಕ್ ಅಲ್ಲಿ ಬೇಕಾದ್ರೆ ತಗೊಂಡೋಗ್ಬೋದು, ರಿಟೇಲ್ ಅಲ್ಲಿ ನಿಮಗೆ ಕಮ್ಮಿ ಪ್ರೈಸ್ ಸಿಗುತ್ತೆ. ಸರ್, ಎಂಡಿಂಗ್ ಅಲ್ಲಿ ಏನಾದ್ರು ಹೇಳ್ಬೇಕಂದ್ರೆ?
ಏನಿಲ್ಲ, ಇವಾಗ ಯಾರಿಗಾದ್ರು ಡೌಟ್ ಇದ್ರೆ ಬಂದು ಅಂಗಡಿ ಸಿಗ್ಲಿಲ್ಲ ಅಂದ್ರೆ ನಂಗೆ ಫೋನ್ ಮಾಡಿ, ನಾನು ಗೈಡ್ ಮಾಡ್ಕೊಂಡು.
ಹಾ ಕಾಲ್ ಮಾಡ್ಕೊಂಡ್ ಬನ್ನಿ, ಇಲ್ಲಾಂದ್ರೆ Location ಮುಖಾಂತರ ಬನ್ನಿ, ಏನು ಡೌಟ್ಸ್ ಬರಲ್ಲ. ಇಲ್ಲಾಂದ್ರೆ ಕಾಲ್ ಮಾಡ್ಕೊಂಡ್ ಬನ್ನಿ, ನಂಬರ್ ಆಲ್ರೆಡಿ ಆಲ್ವೇಸ್ ಆನ್ ಆಗಿರುತ್ತೆ. ಇವ್ರು ಗೈಡ್ ಮಾಡ್ತಾರೆ, ಫೋನ್ ಮಾಡ್ಬೇಕಾದ್ರೆ ರಿಸೀವ್ ಮಾಡ್ತಾರೆ, ಕಾಲ್ ಮಾಡ್ಕೊಂಡ್ ಬನ್ನಿ. I hope ಈ ವಿಡಿಯೋ ಇಷ್ಟ ಆಗಿರ್ಬೋದು. ಬನ್ನಿ, ವಿಸಿಟ್ ಮಾಡಿ. ಬಹಳ ಕಮ್ಮಿ ಪ್ರೈಸ್ಗೆ ಟ್ಯಾನ್ ರೋಡಲ್ಲಿ ಎಲ್ಲಾದ್ರೂ ವಿಸಿಟ್ ಮಾಡಿ. ರಾಫಿನ್ ಪೆಟ್ಸ್ ಅಕ್ವೇರಿಯಂಗೆ ಯಾವ ಫಿಶ್ ಇದೆ ತೊಗೊಂಡೋಗ್ಬೋದು, ಯಾವ ಫಿಶ್ ಸ್ಟಾಕ್ ಇಲ್ಲ ಅದು ನೀವು ಪ್ರೀ ಬುಕ್ ಮಾಡಿ ತರ್ಸ್ಕೊಂಡು ಹೋಗ್ಬೋದು. Thank you for watching. ಇನ್ನೊಂದು ಸಿಗೋಣ, ಅಲ್ಲಿನ ತನಕ ನಮಸ್ತೆ, ಗುಡ್ ಬೈ.